ವೀಕ್ಷಕರೇ, ಜನವರಿ 17, 18 ನಮ್ಮ ಪತ್ರಕರ್ತರಿಗೆ ವಿಶೇಷ ದಿನ ಆಗಿತ್ತು. ಕಾರಣ, ತುಮಕೂರಲ್ಲಿ ಮೊದಲ ಬಾರಿಗೆ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಮ್ಮೇಳನ ನಡೆಯೋದಕ್ಕೂ ಮುಂಚೆ ಅನೇಕ ಚರ್ಚೆಗಳು ನಡೆದವು. ಚರ್ವಿತ ಚರ್ವಣ ಚರ್ಚೆಗಳಂದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಚರ್ಚೆಗಳ ಮಧ್ಯೆ ಜಿಲ್ಲಾಧ್ಯಕ್ಷರಾದಂಥ ಚಿನ್ನಿ ಪುರುಷೋತ್ತಮ್ ಸಮ್ಮೇಳನವನ್ನು ಯಶಸ್ವಿಯಾಗಿ ಮಾಡಿ ಪೂರೈಸಿದ್ದಾರೆ. ಪತ್ರಕರ್ತರ ಸಂಘ ಅಂದಾಗ ಸಹಜವಾಗಿ ಪತ್ರಕರ್ತರ ಬದುಕಿನ ಒಂದು ಆಯಾಮಗಳ ಬಗ್ಗೆ ಅನೇಕ ಕುತೂಹಲಗಳಿರುತ್ತೆ. ಹಾಗಾಗಿ ನಾನು ಇವತ್ತು ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರ ಜೊತೆ ಒಂದಷ್ಟು ಮಾತಾಡಬೇಕು ಕ್ಯಾಶುವಲ್ ಆಗಿ ಅಂತೇಳಿ ಅವರನ್ನು ಕಚೇರಿಗೆ ಇನ್ವೈಟ್ ಮಾಡಿದ್ದೀನಿ. ಅಧ್ಯಕ್ಷರು ಕೂಡ ರಾಹುಲ್ ಗಾಂಧಿ ವರ್ಡ್ ಹೇಳ್ಬೇಕಾಗತ್ತೆ, ನಾನು ಕಟಾಕಟ್ ಕಟಾಕಟ್ ಅನ್ನೋ ಥರ ನಮ್ಮ ನೇರ ಪ್ರಶ್ನೆಗೆ ನೇರವಾದ ಉತ್ತರಗಳನ್ನು ಹೇಳಬೇಕು ಅನ್ನೋ ನಿರೀಕ್ಷೆ ಜೊತೆಗೆ ಅವ್ರ ಜೊತೆ ಮಾತಾಡೋಕ್ಕೆ ಶುರು ಮಾಡ್ತೀನಿ. ಅಧ್ಯಕ್ಷರೇ, ಕಂಗ್ರ್ಯಾಚುಲೇಷನ್ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಯಶಸ್ವಿಯಾಗಿ ಮಾಡಿದ್ದಕ್ಕೆ.
ತುಂಬ ನಿಮಗೂ ಧನ್ಯವಾದಗಳು. ನೀವೆಲ್ಲರೂ ಸೇರಿ ಇಡೀ ಜಿಲ್ಲೆಯ ಪತ್ರಕರ್ತರು, ನಮ್ಮೆಲ್ಲ ಆತ್ಮೀಯರು, ನಿಮ್ಮಂಥ ಆತ್ಮೀಯರೆಲ್ಲ ಸೇರಿ ಈ ಒಂದು ಸಮ್ಮೇಳನ ಯಶಸ್ವಿ ಆಗಲಿಕ್ಕೆ ತಾವೆಲ್ಲ ಸಹಕರಿಸಿದ್ದೀರಿ. ಅದಕ್ಕೆ ತಮಗೂ ಕೂಡ ನಾನು ಧನ್ಯವಾದನ ಹೇಳ್ತೇನೆ.
ನೇರವಾದ ವಿಚಾರಕ್ಕೆ ಬಂದ್ಬಿಡೋಣ ಅಧ್ಯಕ್ಷರೇ, ಸುತ್ತಿ ಬಳಸಿ ವಿಚಾರಗಳು ಮಾತಾಡೋದು ಬೇಡ. ನಮ್ಮ ಪತ್ರಕರ್ತರಲ್ಲಿ ಇರ್ತಕ್ಕಂಥ ಅನುಮಾನಗಳು, ಒಂದಷ್ಟು ಪ್ರಶ್ನೆಗಳಿಗೆ ನಿಮ್ಮ ನೇರ ಉತ್ತರ ಬೇಕಾಗುತ್ತೆ. ಈಗ ಸಮ್ಮೇಳನ ಅಂದಾಗ ನಿಮ್ಗೊಂದಿಷ್ಟು ಆರ್ಥಿಕವಾದ ಸಂಪನ್ಮೂಲದ ಕ್ರೋಢೀಕರಣ, ಹಣದ ಒಂದು ಕ್ರೋಢೀಕರಣ ಎಷ್ಟಾಗಿತ್ತು?
ಈಗ ನಮಗೆ ಇದುವರೆಗೂ ಸಿಕ್ಕಿರೋ ಲೆಕ್ಕದ ಪ್ರಕಾರ ಸುಮಾರು 1 ಕೋಟಿ ಚಿಲ್ಲರೆ ಹಣ ಸಂಗ್ರಹ ಆಗಿತ್ತು. ಏಕೆಂದರೆ ಒಂದು ಸಮ್ಮೇಳನ ಮಾಡೋದು ಅಂದರೆ ತಮಗೆಲ್ಲ ಗೊತ್ತಿರೋ ಹಾಗೆ ತುಮಕೂರಂಥ ನಗರದಲ್ಲಿ ನಾವು ಸಮ್ಮೇಳನ ಮಾಡಿದಾಗ ಕೈ ಇಟ್ಟಂಥ ಸಂದರ್ಭದಲ್ಲಿ ನನಗೆ ಮೊದಲು ಎದುರಾಗಿದ್ದು ಆರ್ಥಿಕತೆ, ಹೇಗೆ ಹಣ ಹಂಚೋದು ಅನ್ನೋದೇ ನಮಗೆ ಸವಾಲಾಗಿತ್ತು. ನನ್ನ ಆರೋಗ್ಯ ಕೂಡ ಚೆನ್ನಾಗಿಲ್ಲದಂಥ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ನನಗೊಂದು ಮಾತಾಡಿದ್ರು, ನಿಮ್ಮ ಆರೋಗ್ಯ ಸರಿ ಇಲ್ಲ, ನಿಮ್ಮ ಹೆಲ್ತ್ ಇಶ್ಯೂನಲ್ಲಿ ಹೇಗೆ ಏನು ಸಮ್ಮೇಳನ ಮಾಡೋಕ್ಕಾಗುತ್ತೆ, ಆಗಲ್ಲ, ತುಮಕೂರು ಸಮ್ಮೇಳನ ಮಾಡಲ್ಲ, ಬೇರೆ ಜಿಲ್ಲೆಗೆ ಕೊಡ್ತೀವಿ ಅಂತಂದರು. ನಾನಂದೆ, ಇಲ್ಲ ಸರ್, ನಮ್ಮ ಜಿಲ್ಲೆಗೆ ನೀವು ಅನೌನ್ಸ್ ಮಾಡಿದ್ದೀರಿ ದಾವಣಗೆರೆಯಲ್ಲಿ, ನಾನು ಮಾಡ್ತೀನಿ.
ಇಲ್ಲ, ನಾವು ನಿಮ್ಮ ಜೊತೆಗಿದ್ವಿ, ಅವೆಲ್ಲ ಸವಾಲುಗಳನ್ನ ಸ್ವೀಕರಿಸಿದ್ರಿ.
ಹೌದು, ಖಂಡಿತ, ಹೌದು
ಸ್ವೀಕರಿಸಿ ಕೂಡ ಈಗ ನಿಮ್ಗೆ ಅವಾಗ ಎದುರಾಗಿದ್ದು ದೊಡ್ಡ ಸವಾಲು, ರಾಜ್ಯ ಮಟ್ಟದ ಸಮ್ಮೇಳನ ಆಗಿರೋದ್ರಿಂದ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಪತ್ರಕರ್ತರು ಬರ್ತಾರೆ.
ಹೌದು
ಅದನ್ನು ವ್ಯವಸ್ಥಿತವಾಗಿ, ಸುಲಭವಾಗಿ, ಅನಾನುಕೂಲಗಳಿಲ್ಲದೆ ಮಾಡಬೇಕು ಅನ್ನೋ ಚಾಲೆಂಜಸ್ ನಿಮ್ಮ ಮುಂದಿತ್ತು.
ಹೌದು,
ಅದನ್ನು ಯಶಸ್ವಿಯಾಗಿ ನಿಭಾಯಿಸಿದ್ರಿ.
ಖಂಡಿತ.
ಈಗ ನಮ್ಮ ಕೆಲವು ಪತ್ರಕರ್ತರುಗಳ ಬಳಿ ಇರ್ತಕ್ಕಂಥ ಸಂಶಯಗಳು ಅಂದರೆ, ಇದುವರೆಗೂ ಈಗಾಯಿತು, ಜನವರಿಯಲ್ಲಿ ಆದಂಥ ಸಮ್ಮೇಳನದ ಲೆಕ್ಕಾಚಾರಗಳನ್ನು ಇನ್ನೂ ಕೊಟ್ಟಿಲ್ಲ ಅನ್ನೋ ಅದಕ್ಕೆ ತೊಡಕೇನಿದೆ?
ಈಗ ನಮಗೆ ಏನು ಪ್ರಾರಂಭಿಕವಾಗಿ ನೀವು ಹೇಳಿದಾಗೆ ಹಣಕಾಸು ಒಂದು ಸಮ್ಮೇಳನ ಯಶಸ್ವಿ ಆಗಬೇಕಾದ್ರೆ ಹಣಕಾಸೇ ಅತಿ ಮುಖ್ಯ. ಇದುವರೆಗೂ ಕೂಡ ರಾಜ್ಯದ ವಿವಿಧ ಕಡೆಗಳಲ್ಲಿ ಏನು ಸಮ್ಮೇಳನ ಮಾಡಿದ್ದಾರೆ, ಎಲ್ಲರೂ ಕೂಡ ಎಲ್ಲ ಸಮ್ಮೇಳನಗಳು ಕೂಡ 4 ಗೋಡೆಗಳ ಮಧ್ಯೆ ಸಮ್ಮೇಳನ ಆಗಿರುವಂಥದ್ದು. ತುಮಕೂರಿನಲ್ಲಿ ಒಂದು ವಿಶಿಷ್ಟ ಸಮ್ಮೇಳನ ಆಗಬೇಕು ಅಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಇತಿಹಾಸ ನಿರ್ಮಾಣ ಆಗಬೇಕು, ತುಮಕೂರಿನಲ್ಲಿ ಒಂದು ಇತಿಹಾಸ, ಪತ್ರಕರ್ತರ ಸಮ್ಮೇಳನ ಒಂದು ಐತಿಹಾಸಿಕ ಆಗಬೇಕು ಅನ್ನೋದು ಅವರ ಆಶಯ ಆಗಿತ್ತು. ಹಾಗಾಗಿ ಅವ್ರು ಫಸ್ಟ್ ಟೈಮ್ 25 ಲಕ್ಷ ಹಣವನ್ನು ಚೆಕ್ ಮೂಲಕ ನಮಗೆ ಕೊಟ್ಟು ಈ ಸಮ್ಮೇಳನ ಭಾಳ ಯಶಸ್ವಿ ಆಗಲಿ ಅಂತ ಹೇಳಿ ಶುಭ ಕೊಡಿದ್ರು. ಅಲ್ಲಿಂದ ನಮಗೆ ಈ ಒಂದು ಹಣ, ನಮ್ಗೆ ಅಲ್ಲಿವರೆಗೂ ಧೈರ್ಯನೇ ಇರಲಿಲ್ಲ. ಸಮ್ಮೇಳನ ಮಾಡ್ತೀವ, ಹೇಗೆ ಮಾಡೋದು, ಎಲ್ಲಿ ಮಾಡೋದು ಅನ್ನೋದು ಕೂಡ ನಮ್ಗೆ ಆತಂಕ ಇತ್ತು. ಅದ್ರ ಜೊತೆಗೆ ಇನ್ನೊಂದು ಸವಾಲು ಅಂದರೆ ನಮಗೆ ರಾಜ್ಯ ಮಟ್ಟದ ಕ್ರೀಡಾಕೂಟ ಕೂಡ ನಮಗೆ ಕೊಟ್ಬಿಟ್ರು. ರಾಜ್ಯ ಮಟ್ಟದ ಕ್ರೀಡಾಕೂಟ ಕೂಡ ನಮಗೆ ಸವಾಲಾಗಿತ್ತು. ಈ ಎರಡೂ ಕಾರ್ಯಕ್ರಮ ನಾವು ಮಾಡಬೇಕಾದ್ರೆ ನೀವು ಹೇಳಿದಾಗೆ ಹಣಕಾಸು ಅತಿ ಮುಖ್ಯವಾದ್ದು. ಹಾಗಾಗಿ 1 ಕೋಟಿಗೂ ಹೆಚ್ಚು ಹಣವನ್ನು ನಾವು ಸಂಗ್ರಹ ಮಾಡಿದ್ದೀವಿ. ಸಾರ್ವಜನಿಕರಿಂದ ಇರ್ಬೋದು ಮತ್ತು ಇತರೆ ಮೂಲಗಳಿಂದ ನಾವು ಹಣ ಸಂಗ್ರಹ ಮಾಡಿ ಸುಮಾರು 1 ಕೋಟಿ ಚಿಲ್ಲರೆ ಖರ್ಚು ಮಾಡಿದ್ದೀವಿ. ಈಗಾಗಲೇ ಇನ್ನೂ ಕೆಲವು ಸಣ್ಣ ಪುಟ್ಟ ಇನ್ನೂ ಸ್ವಲ್ಪ ಹಣಕಾಸಿನ ಸಮಸ್ಯೆ ಇದೆ, ಅದು ಸೆಟ್ಲ್ ಮಾಡಿ
ಅಧ್ಯಕ್ಷರು, ಈಗ ನೀವು ಹೇಳ್ದಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಅದಕ್ಕೆ ಆರಂಭ ಮಾಡಿದರು, ಹಣಕಾಸಿನ ನೆರವು ಕೊಡಲಿಕ್ಕೆ ಅವರೇ ಆರಂಭ ಶುರು ಮಾಡಿದ್ದು. ಇನ್ನು ದೊಡ್ಡ ದೊಡ್ಡ ಹಂತದಲ್ಲಿ ಯಾರ್ಯಾರು ನಿಮಗೆ ನೆರವು ಕೊಟ್ಟರು ಅವರು ಈ ಸಂದರ್ಭದಲ್ಲಿ?
ನಮಗೆ ಫಸ್ಟು ಜಿಲ್ಲಾ ಸಚಿವರು ಕೊಟ್ಟ ತಕ್ಷಣ ನಾವು ಮಾನ್ಯ ನಮ್ಮ ತುಮಕೂರು ಸಂಸದರು, ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ವಿ ಸೋಮಣ್ಣವರನ್ನು ನಾವು ಭೇಟಿ ಮಾಡಿದ್ವಿ. ವಿ ಸೋಮಣ್ಣವರು ಕೂಡ ಅಷ್ಟೇ ಭಾಳ ಪ್ರೀತಿಪೂರ್ವಕವಾಗಿ ನಮ್ಮ ಮನೆಗೆ ಬಂದ್ಬಿಟ್ಟು ಇಲ್ಲ ನಾನು ಸಹಾಯ ಮಾಡ್ತೀನಿ, ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮ ಅಂತೇಳಿ ಅವರು 20 ಲಕ್ಷ ನಮಗೆ ಹಣವನ್ನು ಸಹಾಯ ಮಾಡಿದ್ರು. ಅದಾದ ನಂತರ ನಮಗೆ ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು MLA ಅವರು ಕೂಡ ನಮಗೆ 2.5 ಲಕ್ಷ ಹಣವನ್ನು ಕೊಟ್ಟಿದ್ದಾರೆ. ಹಾಗೆ ನಮಗೆ ಇತರೆ ಮೂಲಗಳಿಂದ ನಮಗೆ ಏನು ಜಲಜೀವನ್ ಮಿಷನ್ ಗುತ್ತಿಗೆದಾರರೆಲ್ಲ ನಮಗೆ ಸಹಾಯ ಮಾಡಿದ್ದಾರೆ, ಗ್ರಾಮ ಪಂಚಾಯಿತಿಗಳ ನಮಗೆ ಜಾಹೀರಾತು ರೂಪದಲ್ಲಿ ಸಹಾಯ ಮಾಡಿದ್ದಾರೆ. ಈ ಥರದ ಅನೇಕ ಜನ ನಮಗೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ. ಹಾಗಾಗಿ ನಾವು ಏನು ತಾವು ಫಸ್ಟೇ ಹೇಳಿದ್ರಿ ಲೆಕ್ಕಪತ್ರ ಕೊಟ್ಟಿಲ್ಲ ಅಂತ, ಒಂದು ಕಾರ್ಯಕ್ರಮ ಮಾಡಿದ್ಮೇಲೆ ಅದರ ಸಿದ್ಧತೆಗಳು ಅದು ಸೆಟ್ಲ್ಮೆಂಟ್ ಮಾಡೋಕ್ಕೆ ಸಮಯ ಆಗ್ತದೆ. ಹಾಗಾಗಿ ಇದೆಲ್ಲವೂ ಕೂಡ ಪಾರದರ್ಶಕವಾಗಿದೆ. ಯಾರ್ಯಾರು ಹಣ ಕೊಟ್ಟಿದ್ದಾರೆ, ನಮ್ಗೆ 5,000ದಿಂದ 10,000ದಿಂದ ಯಾರು ಹಣ ಕೊಟ್ಟು ಅವ್ರ ಹೆಸರೆಲ್ಲ ನಾನು ಪ್ರಕಟಿಸ್ತಾ ಇದ್ದೀನಿ. ಯಾಕೆಂದರೆ ಅದು ಓಪನ್ ಸೀಕ್ರೆಟ್ ಇರಬೇಕು. ಅದು ಯಾರು
ಅಂದರೆ ಈಗ ವಿಳಂಬ ಆಗೋದಕ್ಕೆ ಕಾರಣ ಕ್ಲಾರಿಟಿ, ಅಂದರೆ ನೀವೊಂದು ಪಾರದರ್ಶಕವಾದ ಮಾಹಿತಿಯನ್ನು ಕೊಡಲಿಕ್ಕಾಗಿ ಆ ತಯಾರಿಯಲ್ಲಿ ಇದ್ದೀರಾ.
ಖಂಡಿತ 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 ಇದ್ದೀವಿ. ಈಗಾಗಲೇ ನಮ್ಗೆ ಯಾರ್ಯಾರು ಹಣ ಕೊಟ್ಟಿದ್ದಾರೆ, ಬ್ಯಾಂಕಿಗೆ ಯಾವ ಹಣ ಬಂದಿದೆ ಎಲ್ಲದೂ ಕೂಡ ನಾವು ಶೀಟ್ ತೆಗೆಸಿ ಅದೆಲ್ಲ ಒಂದು ಪರಿಶೀಲನೆ ಮಾಡ್ತಾ ಇದ್ದೀವಿ. ಮತ್ತು ಲೆಕ್ಕಪತ್ರ ಏನೆಲ್ಲ ಖರ್ಚಾಗಿದೆ ಅದ್ರದ್ದು ಕೂಡ ನಾವು ಒಂದು ಆಡಿಟ್ ಮಾಡಿಸಿ, ನಾನು ಜನವರಿ ಈ ತಿಂಗಳು ಮಾರ್ಚ್ ಎಂಡ್ ಆದ ಏಪ್ರಿಲ್ ಫಸ್ಟ್ ವೀಕಲ್ಲಿ ಅಂತ ಹೇಳಿದ್ದೇನೆ. ಏಪ್ರಿಲ್ ಫಸ್ಟ್ ವೀಕ್ ಒಳಗೆ ನಾವು ಸ್ವರ್ಣ ಸಂಚಿಕೆ ಕೂಡ ಅಂತ್ಯ ಆಗಬೇಕಾಗಿದೆ. ನಮಗೆ ಕೆಲವೆಲ್ಲ ಜಾಹೀರಾತು ಕೊಟ್ಟಿದ್ದಾರೆ, ಅವ್ರ ಹೆಸರು ಜಾಹೀರಾತು ಹಾಕಬೇಕಾಗುತ್ತೆ. ಅವ್ರದ್ದೆಲ್ಲರದು ಜಾಹೀರಾತು ಪ್ರಕಟಿಸ್ತೀವಿ. ನೀವು ಸ್ವರ್ಣ ಸಂಚಿಕೆ ಹಿಡ್ಕೊಂಡ್ರೆ ಸಾಕು, ಎಷ್ಟು ದುಡ್ಡು ಬಂದಿದೆ ಅಂತ ನೀವು ಅಲ್ಲೇ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ನಮಗೆ ಹಣ ಕೊಟ್ಟರೆ ಎಲ್ಲರದು ಜಾಹೀರಾತು ಹಾಕ್ಬಿಟ್ಟಿದ್ದೀವಿ.
ಅಧ್ಯಕ್ಷರು, ನೇರವಾಗಿ ಹೇಳ್ಬಿಡಿ, ಈ ಸಮ್ಮೇಳನದಲ್ಲಿ ಹಣಕಾಸು ವಿಚಾರದಲ್ಲಿ ಯಾವುದೂ ಕೂಡ ವ್ಯತ್ಯಾಸಗಳಾಗಿಲ್ಲ ಅನ್ನೋ ಅಂಥ ಅನುಮಾನಗಳಿಗೆ ಆಗಿದೆ, ಹಾಗಾಗಿದೆ, ಹೀಗಾಗಿದೆ, ಇದರಲ್ಲಿ ಲಾಭ ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ, ಈ ಥರದ್ದೆಲ್ಲ ಪ್ರಶ್ನೆಗಳಿದೆ.
ಹೇಳಿ.
ಅದಕ್ಕೆ ಒಂದೇ ವರ್ಡಲ್ಲಿ ಹೇಳೋದಾದರೆ
ಖಂಡಿತ ಇದೆಲ್ಲ ಆರೋಪ ಸುಳ್ಳು ಆರೋಪ. ಯಾವುದೇ ರೀತಿ ಯಾರೂ ಲಾಭ ಮಾಡ್ಕೊಂಡಿಲ್ಲ. ಏಕೆಂದರೆ ಈಗ ಮತ್ತು ಹಣವೂ ಯಾವುದೇ ರೀತಿ ದುರುಪಯೋಗ ಆಗಿಲ್ಲ.
ದುರುಪಯೋಗ ಆಗಿಲ್ಲ
ದುರುಪಯೋಗ ಆಗಲಿಕ್ಕೆ ನಾನು ಬಿಟ್ಟಿಲ್ಲ, ಆ ಥರದ್ದು ಆಗಕ್ಕೆ ಅವಕಾಶ ಮಾಡಿಲ್ಲ. ಯಾಕೆಂದರೆ ಕೆಲವರು ಅದೇ ವಿಚಾರಕ್ಕೆ ನನ್ನ ಮೇಲೆ ಎಗನೆಸ್ಟು ಇದ್ದಾರೆ. ಯಾಕೆಂದರೆ ಪುರುಷೋತ್ತಮ ಯಾವುದಕ್ಕೂ ನಮ್ಗೆ ಅವಕಾಶ ಕೊಡಲ್ಲ ಅನ್ನೋದು ಕೂಡ ಇದೆ. ಆದರೆ ಹಲವಾರು ವಿಚಾರದಲ್ಲಿ ನಾನು ನೇರವಾಗಿ ಇದ್ದೇನೆ. ಯಾವುದೇ ರೀತಿಯ ಹಣಕಾಸು ಅವ್ಯವಹಾರ ಆಗಲಿಕ್ಕೆ, ಲೋಪ ಆಗಲಿಕ್ಕೆ ಬಿಟ್ಟಿಲ್ಲ. ಇನ್ನೊಂದು ನಾನು ನಿಮ್ಗೆ ಹೇಳ್ತೇನೆ, ನಮ್ಮ ಸಂಘದ ಹಣ ನಾನು ತಮಗೆ ಗೊತ್ತಿದೆ,
ಅಲ್ಲ. ಇದು ಅಧ್ಯಕ್ಷರು ಆ ಜಿಗುಟುತನವನ್ನು ಪ್ರದರ್ಶನ ಮಾಡಿದಾರ ಅಂತ ಅನುಮಾನ. ಅಂದರೆ ಯಾವುದೇ ವ್ಯಕ್ತಿಗೆ ಮುಲಾಜಿಗೆ ಒತ್ತಡಕ್ಕೆ ಒಳಗಾಗಿಲ್ಲ ನಾನು.
ಖಂಡಿತ ಒತ್ತಡಕ್ಕೆ ಯಾವುದಕ್ಕೂ ನಾನು ಮುಲಾಜಿಗೆ ಒಳಗಾಗಿಲ್ಲ. ಯಾಕೆಂದರೆ ಕೆಲವು ಕೆಲಸಗಳು ಮಾಡಲಿಕ್ಕೆ ನಮಗೆ ಅನುಭವದ ಕೊರತೆ ಇತ್ತು. ಯಾಕೆಂದರೆ ಈಗ ನಮಗೆ ಟೆಂಟ್ ಹಾಕ್ಸ್ಲಿಕ್ಕೆ ನನಗೆ ಪರಿಚಯ ಯಾರೂ ಇರಲಿಲ್ಲ. ಹಾಗಾಗಿ ಒಬ್ಬರನ್ನು ನಾನು ಆಶ್ರಯ ಪಡೆಯಬೇಕಾಗಿತ್ತು. ಒಳ್ಳೆ ಊಟ, ಈಗ ಬಂದಂಥವ್ರು ಊಟ ಭಾಳ ಅದ್ಭುತ ಊಟ ಮಾಡಬೇಕಾಗುತ್ತೆ. ಅದಕ್ಕೂ ಕೂಡ ನಾವು ನಮ್ಮ ಸದಸ್ಯರ ಸಹಕಾರ ತಗೋಬೇಕಾಗುತ್ತೆ. ಆ ಥರದ್ದೆಲ್ಲ ತೊಗೊಂಡು ಮಾಡಿದ್ವಿ ಬಿಟ್ಟರೆ, ಅಥವಾ ಇದರಲ್ಲಿ ಇರೋರು ಲಾಭ ಮಾಡ್ಕೊಂಡಕ್ಕೆ ಬಂದಿದ್ದಾರೆ, ಲಾಭ ಮಾಡ್ಕೊಂಡಿದ್ದಾರೆ ಅನ್ನೋದೆಲ್ಲ ಸುಳ್ಳು. ಆದರೆ ಯಾವುದೂ ಇಲ್ಲ,
ಇನ್ನೊಂದು ವಿಚಾರ ಬಂತ ಅಧ್ಯಕ್ಷರೇ, ಅಧ್ಯಕ್ಷರು ಒಳ್ಳೆತನವನ್ನು ಕೆಲವರು ದುರುಪಯೋಗ ಮಾಡ್ಕೊಂಡ್ರು ಅಂತ.
ಖಂಡಿತ ಇಲ್ಲ, ಯಾರೂ ದುರುಪಯೋಗ ಪಡಿಸ್ಕೊಂಡಿಲ್ಲ. ನನ್ನ ಜೊತೆಯಲ್ಲಿ ಸಹಕಾರ ಮಾಡಿದ್ದಾರೆ. ಅವರೆಲ್ಲರೂ ನಿಂತಿದ್ದಕ್ಕೆ ಸಮ್ಮೇಳನ ಇಷ್ಟು ಚೆನ್ನಾಗಿ ಆಗ್ಲಿಕ್ಕೆ ಸಹಾಯ ಆಗಿದ್ದು. ಉದಾಹರಣೆಗೆ ನಾನು ಅವ್ರ ಹೆಸರುಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ನಮ್ಮ ಜೊತೆಯಲ್ಲಿ ಇದ್ದಂಥವ್ರು TN Madhukar ಅವರು ಇರ್ಬೋದು, ಸತೀಶ್ ಅವ್ರು ಇರ್ಬೋದು, ನಮ್ಮ ಮನು ಶಾಂತರಾಜು ಇರ್ಬೋದು, ನಮ್ಮ ಹರೀಶಾಚಾರ್ಯ ಇರ್ಬೋದು, ಜಯಣ್ಣವ್ರು ಇರ್ಬೋದು, ಈ ಥರದ ಅನೇಕ ಜನ, ನಮ್ಮ ಚಿಕ್ಕಿರಪ್ಪನವ್ರು ಇರ್ಬೋದು, ನಮ್ಮ ಪ್ರಧಾನ ಕಾರ್ಯದರ್ಶಿ ರಘುರಾಮ್ ಇರ್ಬೋದು, ಎಲ್ಲರೂ ಕೂಡ ಹಂತಂತೂ ನನ್ನ ಜೊತೆ ಕೈ ಜೋಡಿಸಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ್ದಾರೆ. ನಮ್ಮ ಸುವರ್ಣ ಪ್ರಗತಿ ಪರಮೇಶ್ವರ್ ಇರ್ಬೋದು, ಈ ಥರ ಜಯಣ್ಣ ಇರ್ಬೋದು, ಜಯನುಡಿ ಜಯಣ್ಣ ಇರ್ಬೋದು, ನಮ್ಮೆಲ್ಲ ಪದಾಧಿಕಾರಿಗಳು ನಾನು ಎಲ್ಲಿ ಕರೆದ್ರೂ ಬಂದಿದ್ದಾರೆ. ಅವರೆಲ್ಲರ ಜೊತೆಯಲ್ಲಿ ನಾನು ಕೆಲಸ ಮಾಡಿದ್ದೀನಿ.
ಅಲ್ಲ, ಈಗ ಏನಂದರೆ ಪತ್ರಕರ್ತರು ಸಹಜವಾಗಿ ಮಾತಿನ ಮನೆಯವರು, ಮಾತಾಡೋವಂಥದ್ದು, ವಿಮರ್ಶೆ ಮಾಡುವಂಥದ್ದು, ತಪ್ಪು ಸರಿಗಳನ್ನು ಹೇಳ್ತಕ್ಕಂಥ ಸಂದರ್ಭಗಳಲ್ಲಿ ಅಧ್ಯಕ್ಷರು ಹೆಗಲ ಮೇಲೆ ಕೋವಿಡ್ ಕೆಲವರು ಹೊಡೆದ್ರು, ಅಧ್ಯಕ್ಷ ಒಬ್ಬ ಅಂಗವಿಕಲನ ಥರ ಇದ್ದರು ಅವ್ರ ಮೇಲೆ ಕೂತು ಸವಾರಿ ಮಾಡಿದರು.
ಅದು ಅವರವರ ದೃಷ್ಟಿ ಹೇಗಿರುತ್ತೋ ಆ ಥರ ಇರುತ್ತೆ. ಈಗ ಹಳದಿ ಗಣ್ಣವ್ರು ಕಾಣೋದ್ರೆ ಹಳದಿ ಅಂತಾರಲ್ಲ, ಹಾಗೆ ಅವ್ರ ದೃಷ್ಟಿ ಆ ಥರ ಇದ್ದರೆ ಅವ್ರು ಆ ಥರ. ನಾನು ಸಮರ್ಥ ಅಧ್ಯಕ್ಷ ಆಗಿರುತ್ತೆ, 2 ಸರಿ ಅಧ್ಯಕ್ಷ ಆಗಿ ಪತ್ರಕರ್ತರಿಗೆ ಏನು ಬೇಕು ಅದೆಲ್ಲ ನಾನು ನನ್ನ ವಿವೇಚನೆಯಲ್ಲಿ ಮಾಡಿರುವಂಥದ್ದು. ಯಾರ ವಿವೇಚನೆ ಇಲ್ಲ, ನಾನು ಯಾರ ಕೈಗೊಂಬೆ ಆಗೂ ಇಲ್ಲ, ನನ್ನ ವಿವೇಚನೆಯಲ್ಲಿ ಹಾಗೆ ಕೆಲಸ ಮಾಡಿದ್ದೀನಿ. ಆದರೆ ಸಮರ್ಥ ಕೂಡ ಆಗಿದ್ದೀನಿ.
ಇನ್ನೊಂದು ಅವ್ರ ಆರೋಪಗಳು ಬಂದಿದ್ದು, ನಾನ್ ವರ್ಕಿಂಗೇ ಅಲ್ಲ, ಅವ್ರು ಬಂದು ಸಂಘದಲ್ಲಿ ಮೂಗು ತೂರಿಸ್ಕೊಂಡು ಅಧ್ಯಕ್ಷರ ಜೊತೆ ಸೇರಿಕೊಂಡು ಅವ್ರಿಗೇನು ವರ್ಕಿಂಗ್ ಬಿಟ್ಬಿಟ್ರು ನಾನ್ ವರ್ಕಿಂಗ್ ಪೀಪಲ್ ಜೊತೆಗೆ ಹೆಚ್ಚು ಚಟುವಟಿಕೆ ಮಾಡಿದರು?
ವರ್ಕಿಂಗ್ ನಾನ್ ವರ್ಕಿಂಗ್ ಅಂದರೆ ಈಗ ನನ್ನ ಜೊತೆಯಲ್ಲಿ ಇದ್ದಂಥವರೆಲ್ಲ ವರ್ಕಿಂಗಲ್ಲಿರೋರೆ. ಈಗ ಪ್ರಜಾಪ್ರಗತಿ ಸಹ ಸಂಪಾದಕರು ಮಧುಕರ್ ಅವರು, ಅವ್ರು ವರ್ಕಿಂಗ್ ಅಲ್ವಾ? ಸುದ್ದಿಬಿಂಬ ಸತೀಶು ಅವರು ಸುಮಾರು ವರ್ಷದಿಂದ ಪತ್ರಿಕೆ ಮಾಡ್ಕೊಂಡ್ಬಂದಿದ್ದಾರೆ, ಅವರು ಪತ್ರಿಕೆ ಪ್ರಿಂಟ್ ಮಾಡ್ತಾರೆ, ಕರೆಕ್ಟಾಗಿ ಪ್ರಿಂಟ್ ಬರ್ತಾ ಇರೋದು ಅವ್ರದ್ದೇ, ಅವ್ರು ವರ್ಕಿಂಗ್ ಅಲ್ವಾ? ಅನು ಶಾಂತರಾಜು ಪ್ರಜಾವಾಣಿ ಅಂತ ಪತ್ರಿಕೆಯಲ್ಲಿ ಅವರು ಫೋಟೋಗ್ರಾಫರ್ ಆಗಿದ್ದರು, ಈಗ ನಿವೃತ್ತರಾಗಿದ್ದಾರೆ, ಅವರು ವರ್ಕಿಂಗಲ್ಲಿ ಇದ್ದಾರಲ್ವಾ? ಯಾರು ವರ್ಕಿಂಗ್ ಅಲ್ಲ? ಈಗ ಇನ್ನೂ ಕೆಲವರು ಹೇಳ್ತಾರೆ, ಈಗ ಕೆಲವು ಯೂಟ್ಯೂಬ್ನವ್ರಿಗೆಲ್ಲ ಅಧ್ಯಕ್ಷರು ಮಣೆ ಹಾಕ್ತಾರೆ ಅಂತ. ಯೂಟ್ಯೂಬಲ್ಲಿ ವರ್ಕ್ ಮಾಡ್ತಾರಲ್ಲ ಯಾರು, ಅವರೆಲ್ಲ ಹಿಂದೆ ಒಂದೊಂದು ಪ್ರತಿಷ್ಠಿತ ಪತ್ರಿಕೆಗಳಲ್ಲಿ ಪ್ರತಿಷ್ಠಿತ ಚಾನೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದರು. ಅವ್ರು ಇವತ್ತು ಒಂದು ಯೂಟ್ಯೂಬ್ ಅಂತ ಮಾಡ್ಕೊಂಡು ಸಾಮಾಜಿಕವಾಗಿ ಸೇವೆ ಮಾಡ್ತಾ ಇದ್ದಾರೆ. ಅವ್ರು ವರ್ಕ್ ಅಲ್ಲ ಅಂತ ನಾವು ಹೇಳೋಕ್ಕಾಗುತ್ತಾ? ಅದನ್ನು ದುರುಪಯೋಗ ಪಡಿಸ್ಕೊಂಡವ್ರು ಇದ್ರು ಮಾತ್ರ ಅವ್ರನ್ನ ನಾನ್ ವರ್ಕಿಂಗ್ ಅಂತ ಮಾಡಿ ಅವ್ರನ್ನ ಬೇಕಾದ್ರೆ ನಾವು ಸಂಘ ಯಾವ ರೀತಿ ಕ್ರಮ ತಗೋದು ಅದು ತಗೊಳುತ್ತೆ, ಅವ್ರಿಗೆ ಸದಸ್ಯತ್ವವನ್ನು ರದ್ದು ಮಾಡುತ್ತೆ. ಈಗ ರಿಯಲ್ ಇದ್ದವರು, ನಾನು ರಿಯಲ್ ಆಗಿದ್ದೀನಿ ಇಂದವ್ರು ಮಾಡಬಾರ್ದೆಲ್ಲ ಮಾಡಿದ್ರೆ ಅದು ಅವರು ಎಲ್ಲ ಮಾಡ್ಬೋದು, ಇದೆಲ್ಲ ಅಲ್ಲ ಅಂತನಾ ಇದು?
ಅಂದರೆ ನೀವು ಹೇಳೋದು ಅವರು ವರ್ಕಿಂಗ್ ನಾನ್ ವರ್ಕಿಂಗ್ ಅಲ್ಲ, ಒಬ್ಬ ಪತ್ರಕರ್ತನಾಗಿ ಸೇವೆ ಸಲ್ಲಿಸಿದಂಥವ್ರ ಅನುಭವನ ನೀವು ಬಳಸ್ಕೊಂಡ್ರೆ ಅಂತಲ್ಲ.
ಹೌದು, ಖಂಡಿತ ಅವ್ರ ಅನುಭವ ಪಡಿಸ್ಕೊಂಡಿದ್ದಕ್ಕೆ ಸಮ್ಮೇಳನ ಯಶಸ್ವಿ ಆಗಿ ಸಾಧ್ಯ ಆಗಿದ್ದು. ಈಗ ನಾನು ಪುರುಷೋತ್ತಮ ಒಬ್ಬನೇ ಮಾಡ್ತೇನೆ ಅಂದರೆ ಆಗಲ್ಲ, ನನ್ನ ಕೈಲಿ ಎಲ್ಲದೂ ಮಾಡೋಕ್ಕಾಗುತ್ತಾ? ಒಬ್ಬ ವ್ಯಕ್ತಿ, ಏಕ ವ್ಯಕ್ತಿ ಅಲ್ಲ ಇದು, ಬಹು ವ್ಯಕ್ತಿ ಇದು, ಎಲ್ಲ ಸೇರಿ ಮಾಡೋದು. ಎಲ್ಲ ಸೇರಿ ಮಾಡಿದಾಗ ಮಾತ್ರ ಸಮ್ಮೇಳನ ಯಶಸ್ವಿ ಆಗಿದ್ದು. ಈ ಸಮ್ಮೇಳನ ಯಶಸ್ವಿ ಪುರುಷೋತ್ತಮ ಒಬ್ಬರಿಗೆ ಸೇರಿದ್ದ, ಎಲ್ಲ ಪತ್ರಕರ್ತರು ಸೇರಿದ್ದು. ಪ್ರತಿಯೊಬ್ಬರೂ ಕೂಡ ತಮ್ಮದೇ ಒಬ್ಬರು ನನ್ನ ಜೊತೆಲಿ ಇದು ಮಾಡಿದ್ದಾರೆ, ಕೆಲವು ಇಂಡೈರೆಕ್ಟಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರನ್ನೂ ಕೂಡ ನಾನು ಸ್ಮರಿಸಬೇಕಾಗುತ್ತೆ.
ಅಧ್ಯಕ್ಷರೇ, ನಿಮ್ಮ ತಾಳ್ಮೆ ಜಾಣ್ಮೆ ಎರಡೂ ಕೂಡ ಎಲ್ಲ ಕಾರಣೀಭೂತ ಆಯ್ತು ಈ ಸಕ್ಸಸ್ ಆಗಲಿಕ್ಕೆ. ಈ ಅಧ್ಯಕ್ಷರ ಮುಂದಿನ ಆಲೋಚನೆಗಳೇನಿದೆ? ನಿಮ್ಮ ಅವಧಿಗಳು ಕೂಡ ಹತ್ರದಲ್ಲಿ ಬರ್ತಾ ಇದೆ. ಈಗ ಯಶಸ್ವಿ ಸಮ್ಮೇಳನ ಆಯಿತು, ಕ್ರೀಡಾಕೂಟ ಆಯಿತು, ಈಗ ಮುಂದೇನಾದರೂ ಆ ಥರದ ಆಲೋಚನೆಗಳಿದೆಯಾ?
ಖಂಡಿತ ಈಗ ನಾವು ಒಂದು ಗುರಿ ಇಟ್ಟಿದ್ದು ಪತ್ರಕರ್ತರಿಗೆ, ಏನು ಪ್ರತಿಭಾನ್ವಿತ ಪತ್ರಕರ್ತರಿಗೆ ನಾವು ಒಂದು ಗೌರವ ಮಾಡ್ತಾಯಿದ್ವಿ, 1 ಲಕ್ಷ ಕೊಡ್ತಾಯಿದ್ವಿ. ಆ ಒಂದು 1 ಲಕ್ಷಕ್ಕೆ ನಮ್ಗೆ 25 ಲಕ್ಷವನ್ನು ಹಣವನ್ನು ಪರಮೇಶ್ವರು ನೀಡಿದರು. ಆ ಹಣ ಅಷ್ಟು ಖರ್ಚು ಮಾಡಿ ಅಂತ ಹೇಳಿದರು ನಮಗೆ. ಆದರೆ ನಾವು ಒಂದು ಯೋಚನೆ ಮಾಡಿ ಆ ಹಣದಲ್ಲಿ 12 ಲಕ್ಷ ಹಣವನ್ನು ನಾನು ಡೆಪಾಸಿಟ್ ಮಾಡಿಸಿದ್ದೀನಿ. ನಾನು ತಮಗೆ ಗೊತ್ತಿರೋ ಹಾಗೆ ಅಧ್ಯಕ್ಷ ಆಗಿದ್ದಾಗ, ಅಧ್ಯಕ್ಷ ಅಧಿಕಾರಕ್ಕೆ ನಾನು ಗೆದ್ದ ನಂತರ ಅಕೌಂಟಲ್ಲಿ 0 ಬ್ಯಾಲೆನ್ಸ್. ಇವತ್ತು ಅಷ್ಟೆಲ್ಲ ಕಾರ್ಯಕ್ರಮಗಳು ಮಾಡಿ ನಾವು ಹಣವನ್ನು ಇಡುವಂಥ ಪ್ರಯತ್ನ ಕೂಡ ಮಾಡಿದ್ದೇವೆ. ಹಾಗಾಗಿ ಮುಂದಿನ ದಿನದಲ್ಲಿ ಕೂಡ ಈ ಸಂಘ ಹೀಗೆ ನಡಿಬೇಕು.
ಎಷ್ಟಿದೆ ಡೆಪಾಸಿಟ್? ಉಳಿತಾಯ?
ಈಗ ಉಳಿತಾಯ ನಮ್ಮದು ಈಗ ಒಂದು ಸುಮಾರು ಒಂದು 40 ಲಕ್ಷದವರೆಗೂ ಆ ಉಳಿತಾಯ ಹಣ ಬೇರೆ ಬೇರೆ ರೂಟೆಲ್ಲ ಸೇರಿ ನಾನು 40 ಲಕ್ಷದವರೆಗೂ ನಾನು ಉಳಿತಾಯ ಮಾಡಿದ್ದೇವೆ.
ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ನಿಮ್ಮ ಅವಧಿ?
ಇನ್ನು ಇಲ್ಲ, ನನ್ನ ಅವಧಿಲಿ ಇನ್ನೂ ಹಣ ಉಳಿತಾಯ ಮಾಡಬೇಕು ಅನ್ನೋ ಆಸೆ ಇದೆ. ನೋಡೋಣ, ಇನ್ನೂ ನನಗೆ ಇನ್ನೂ 6 ತಿಂಗಳ ಅವಕಾಶಗಳು, ಇನ್ನು ಚುನಾವಣೆ ಎಕ್ಸ್ಟೆಂಡ್ ಆಗಿದೆ. ನನ್ನ ಗುರಿ ಮುಟ್ಟಬೇಕು ಅನ್ನೋದು ನನ್ನ ಉದ್ದೇಶ. ಕನಿಷ್ಠ ಒಂದು 50 ಲಕ್ಷ ಡೆಪಾಸಿಟ್ ಮಾಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಇದೆ. ಅಷ್ಟು ಪ್ರಯತ್ನ ಮಾಡ್ತೇನೆ.
ಅಲ್ಲ, ಇದೆಲ್ಲ ಚರ್ಚೆಗಳು, ಅಪವಾದಗಳು, ವಾದಗಳು, ವಿವಾದಗಳ ಮಧ್ಯೆ ಯಾವತ್ತಾದ್ರೂ ಬೇಸರ ಅನಿಸಿದ್ಯಾ? ಯಾಕೆ ಬೇಕಿತ್ತು ನನಗೆ ಈ ಜವಾಬ್ದಾರಿ ಅಂತ?
ಖಂಡಿತ ಅನಿಸುತ್ತೆ. ಯಾಕೆಂದರೆ ಈಗ ಏನಾಗಿದೆ ಅಂದರೆ, ಮಾಡಬಾರ್ದು ಮಾಡಿ ಏನು ಮಾಡ್ಕೊಂಡ್ರು ಜನ ಕೇಳೋಕೆ ಹೋಗಲ್ಲ. ರಿಯಾಲಿಟಿ ಇದ್ದು ಒಳ್ಳೆ ಕೆಲಸ ಮಾಡುವಾಗ ಬೇರೆ ಥರದ್ದು ಏನೂ ಸಹಕಾರ ಕೊಡದವರು ಬಂದು ಸಹಕಾರ ಕೊಟ್ಟು ಮಾತಾಡಿದ್ರೆ ನನಗೇನು ಬೇಜಾರಾಗಲ್ಲ. ಏನೂ ಸಹಕಾರ ಕೊಡದೆ ಎಲ್ಲೋ ಕೂತ್ಕೊಂಡು ಮೂಲೆಯಲ್ಲಿ ಕೂತ್ಕೊಂಡು ಏನೋ ಮಾಡಿ ವಾಟ್ಸಪ್ಗಳಲ್ಲಿ ಟೈಪ್ ಮಾಡಿ ಹಾಕ್ಬಿಟ್ರೆ ಅದು ದೊಡ್ಡ ಸಾಧನೆನಾ?
ಅವರೆಲ್ಲ ಹಿಂದೆ ಸಂಘದೊಳಗಿದ್ದಾಗ ಮಾಡಿದಂಥ ಹಲವಾರು ಏನು ಯೋಜನೆಗಳಿದೆ, ಆ ಯೋಜನೆಗಳ ಹಣ ಲೆಕ್ಕಪತ್ರನೇ ಕೊಟ್ಟಿಲ್ಲ. ಅದ್ರ ಬಗ್ಗೆ ಯಾಕೆ ಅವ್ರು ಯಾರು ಮಾತಾಡೋದಿಲ್ಲ? ಅದು ಕೂಡ ವಿಷಯ ತಾನೇ. ನಾನೇನು ಅಧ್ಯಕ್ಷ ಆಗಿ ಏನೆಲ್ಲ ಮಾಡಿದ್ದೀನಿ ಅದನ್ನು ಬಹಿರಂಗಪಡಿಸ್ತೀನಲ್ಲ. ಹಿಂದೆ ಆಡಿಟೇ ಮಾಡಿಸಿರ್ಲಿಲ್ಲ, ಆಡಿಟ್ ಮಾಡಿಸಿ ಕಳೆದ ಸರಿ ತಮಗೆಲ್ಲ ಗೊತ್ತಿರಾಗೆ ಸರ್ವಸದಸ್ಯ ಸಭೆ ಮಾಡಿ ಆಡಿಟ್ ಮಾಡಿಸಿ ವರದಿ ಕೊಟ್ಟಿದ್ದೀನಿ.
ಅಂದರೆ ಸಂಘಕ್ಕೆ ಸರಿಯಾದ ರೂಪುರೇಷೆಯನ್ನು ರೂಪಿಸುವಂಥ ಪ್ರಯತ್ನಗಳು ನಿಮ್ಮ ಅವಧಿನಲ್ಲಿ ಆಗ್ತಾ ಇದೆ.
ಎಷ್ಟು ಖಂಡಿತ ಆಗ್ತಾ ಇದೆ. ಟೈಮ್ ಟೈಮ್ ಮೀಟಿಂಗ್ ಮಾಡ್ತಾ ಇದ್ದೀವಿ, ಟೈಮ್ ಟೈಮಿಗೆ ನಾವು ಸದಸ್ಯ ಸಹಕಾರ ತಾಣ್ತಾ ಇದ್ದೀವಿ, ಸರ್ವಸಭೆ ಮಾಡಿದ್ದೀವಿ. ಈಗ ಎರಡನೇ ಸರ್ವಸಭೆ ಕೂಡ ಈಗ ಮಾಡೋಕ್ಕೆ ರೆಡಿ ಮಾಡಿದ್ದೀನಿ ಮತ್ತು ಅಲ್ಲೂ ಕೂಡ ಆಡಿಟ್ ಮಾಡಿಸ್ತಾ ಇದ್ದೀನಿ. ಎಲ್ಲವೂ ಕೂಡ ಆಡಿಟ್ ಮಾಡಿ ಎಲ್ಲ ವರದಿಯನ್ನು ಕೂಡ ಎಲ್ಲ ಸದಸ್ಯರಿಗೆ ಕೊಡ್ತೇವೆ. ಯಾವುದು ಕೂಡ ಮುಚ್ಚಿಡುವಂಥ ಪ್ರಶ್ನೆ ಇಲ್ಲ. ಇದು ಸಾರ್ವಜನಿಕರ ಹಣ ಇದು.
ಇದು ಅಧ್ಯಕ್ಷರೇ, ಇದು ನಮ್ಮ ಸಂಘದಲ್ಲಿ ಕೇಳಬಾರ್ದು ಹೇಳ್ಬಾರ್ದು ಅಂತ ವಿಚಾರ. ಯಾಕಂದರೆ ಪತ್ರಕರ್ತ ಅಂದ್ರೆ ನಾವೆಲ್ಲರೂ ಸಮಾನ ದೃಷ್ಟಿಯಿಂದ ನೋಡೋವಂಥ ಮನೋಭಾವ ಇರಬೇಕು, ಅದು ಎಥಿಕ್ಸ್ ಕೂಡ.
ಹೌದು,
ಸಂಘದೊಳಗೆ ಕೂಡ ಅನೇಕರು ಜಾತಿ ವಿಚಾರಗಳು ತರ್ತಾರೆ, ಜಾತಿ ಮಾನದಂಡಗಳನ್ನ ಇಟ್ಟುಕೊಂಡು ತಮ್ಮ ಕಾರ್ಯಚಟುವಟಿಕೆಗಳು ವ್ಯಾಪ್ತಿಗಳನ್ನು ನಿರ್ವಹಿಸುವಂಥ ವಿಚಾರಗಳು ನಮಗೂ ಕೂಡ ಕಂಡು ಬಂದಿದೆ. ಈ ವಿಚಾರದಲ್ಲಿ ನಿಮ್ಮ ನಿಲುವೇನು?
ಖಂಡಿತ ಯಾರು ಏನು ಅರ್ಜಿ ಹಾಕೊಂಡು ಜಾತಿಯಲ್ಲಿ ಹುಟ್ಟಿರಲ್ಲ. ನಾನು ಇಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತ, ನಾನು ಹುಟ್ಟಿದ ಮೇಲೆ ನಾನು ಯಾವ ಜಾತಿ ಅಂತ ಗೊತ್ತಾಗುತ್ತೆ. ಹಾಗಾಗಿ ಕೆಲವರಿಗೆಲ್ಲ ಆ ಥರ ಇದೆ. ಪುರುಷೋತ್ತಮ್ ಒಬ್ಬ ಸಣ್ಣ ಏನು ಕಡಿಮೆ ಜಾತಿ ಜನಸಂಖ್ಯೆ ಇರೋ ಜಾತಿಯಲ್ಲಿ ಹುಟ್ಟಿರೋನು ಅನ್ನೋದು ಕೆಲವರೆಲ್ಲ ಆ ಭಾವನೆ ಇದೆ. ಆದರೆ ವಿಶಾಲ ಹೃದಯ ಇರೋ ಅನೇಕ ಜನ ಇದ್ದಾರೆ. ಅವರೆಲ್ಲರೂ ಕೂಡ ನಾನು ಪ್ರೀತಿಯಿಂದ ಕಂಡಿದ್ದಾರೆ. ಅವ್ರಿಗೆ ನಾನು ಸೆಲ್ಯೂಟ್ ಹೇಳ್ಬೇಕಾಗತ್ತೆ. ಯಾರೋ ಕ್ಷಣಿಕವಾಗಿ ಮಾತಾಡೋರಿಗೆಲ್ಲ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನನ್ನನ್ನು 2 ಬಾರಿ ಅಧ್ಯಕ್ಷರು ಮಾಡಿರೋರು ನಮ್ಮ ಪತ್ರಕರ್ತರೇ. ಅವರೆಲ್ಲ ಜಾತಿ ನೋಡಿ ನಾನು ಅಧ್ಯಕ್ಷರು ಮಾಡಿಲ್ಲ, ನನ್ನ ಜಾತಿದು ಒಂದು ಓಟು ಇಲ್ಲ. ಆದರೆ ಹಂಗಂದ್ಬಿಟ್ಟು ನನಗೆ ಅವ್ರು
ಇಲ್ಲ, ಇದು ಚೀನಿ ಪುರುಷೋತ್ತಮ ಒಬ್ಬರಿಗೆ ಆಗುವಂಥ ಅನುಭವಗಳಲ್ಲ, ನಾವು ಜನರಲ್ ಯೂನಿವರ್ಸಲ್ಲೇ ಕೇಳುವಂಥ ವಿಚಾರ. ಯಾಕಂದರೆ ಪ್ರತಿಭೆ, ನಾವು ಸಂಘದ ಪತ್ರಕರ್ತರು ಅನ್ನೋರು ಎಲ್ಲರನ್ನೂ ಪ್ರಶ್ನೆ ಮಾಡುವಂಥವ್ರು. ನಾವು ನಮ್ಮೊಳಗೆ ಮೌಲ್ಯಗಳು ಏನಿದ್ದಾವೆ, ನೈತಿಕತೆ, ನಮಗೆ ಇನ್ನೊಬ್ಬನ ಪ್ರಶ್ನೆ ಮಾಡಬೇಕಾದಾಗ ಇದನ್ನೆಲ್ಲ ನಾವು ನಮ್ಮ ನಡವಳಿಕೆನಲ್ಲೇ ಈ ಥರದ್ದಿದ್ದಾಗ ನಾವು ಇನ್ನೊಬ್ಬರನ್ನ ಪ್ರಶ್ನೆ ಮಾಡೋಕ್ಕೆ ನಮಗೇನು ವ್ಯಾಲ್ಯೂಸ್ ಇರುತ್ತೆ ಅಂತ.
ಖಂಡಿತ ನಾವು ಪತ್ರಕರ್ತರಾಗಿ ಜಾತಿ ಮೀರಿ ಬೆಳಿಬೇಕು, ಜಾತಿಯಿಂದ ಅಲ್ಲ. ಹಾಗಾಗಿ ನಾವು ಜಾತೀಯತೆಯನ್ನು ನಾವು ಯಾವತ್ತೂ ಕೂಡ ಪ್ರತಿಪಾದನೆಯೂ ಮಾಡಬಾರ್ದು, ಜಾತಿ ವಿಷಯ ಹೇಳಲೂಬಾರ್ದು. ಅದು ದುರಂತ. ಯಾಕೆಂದರೆ ಕೆಲವರು ಆ ಜಾತಿಯನ್ನು ಮಾನದಂಡ ಮಾಡಿಕೊಂಡು ಯಾವುದೋ ದೃಷ್ಟಿಲಿ ಇಟ್ಕೊಂಡು ಮಾತಾಡ್ತಾರೆ, ಅದು ಖಂಡಿತ ತಪ್ಪು. ಪತ್ರಕರ್ತ ಆದವನಿಗೆ ಜಾತಿನೇ ಇಲ್ಲ, ಧರ್ಮನೂ ಇಲ್ಲ. ನಾವೆಲ್ಲರೂ ಕೂಡ ಭಾರತೀಯರು.
ಆಮೇಲೆ ಅಧ್ಯಕ್ಷರೇ, ಈ ಜಾತಿ ಆಧಾರಿತ ಕೋಡಿಂಗ್ ವರ್ಡ್ಸ್ಗಳು ಕೂಡ ಶುರುವಾಗಿದ್ದಾವೆ. ಅಂದರೆ ಚುನಾವಣೆ ಬಂದಂಥ ಸಂದರ್ಭಗಳು, ಚುನಾವಣೆಗಳು ನಮ್ಮ ಅಭಿವೃದ್ಧಿಗೆ ಪೂರಕವಾಗಿ ಇರಬೇಕೇ ಹೊರತು ಅದು ಇಬ್ಬಾಗ ಮಾಡುವಂಥದ್ದು, ಗುಂಪುಗಾರಿಕೆ ಮಾಡಿಸುವಂಥದ್ದು, ಸ್ವಾರ್ಥಕ್ಕೆ ಬಳಸುವಂಥದ್ದು, ಇದೆಲ್ಲ ಸಂಘದಡಿನಲ್ಲಿ ಬರೋದು ನಿಜಕ್ಕೂ ನಮಗೆ ಕೇಳಲಿಕ್ಕೂ ನನಗೂ ಕೂಡ ವೈಯಕ್ತಿಕವಾಗಿ ಅದೊಂಥರ ಶೋಭೆ ಎಲ್ಲ ಅಸಹ್ಯ ಅನಿಸುತ್ತೆ. ಈ ಎರಡು ಅವಧಿನಲ್ಲಿ ನಿಮಗಾದಂಥ ಅನುಭವಗಳಲ್ಲಿ ಈ ವಿಚಾರದಲ್ಲಿ ನಿಮ್ಮ ಸ್ಪಷ್ಟವಾದ ನಿಲುವೇನು, ಮುಂದೆ ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕಂದರೆ ಎರಡು ಅವಧಿನಲ್ಲಿ ನೀವು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂಥವ್ರು, ಹಾಗಾಗಿ ನಿಮ್ಗೆ ಈ ವಿಚಾರವನ್ನು ಕೇಳ್ತಾ ಇದ್ದೀನಿ.
ಖಂಡಿತ ಜಯಣ್ಣವರೇ, ನಾನು ಅಧ್ಯಕ್ಷ ಆಗಿದ್ದೀನಿ 2 ಬಾರಿ, ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ, ಉಪಾಧ್ಯಕ್ಷ ಆಗಿದ್ದೀನಿ, ಹಲವಾರು ಹುದ್ದೆಗಳು ಕೂಡ ನಾನೆಲ್ಲವೂ ಕೂಡ ಚುನಾವಣೆಯಲ್ಲಿ ಗೆದ್ದಿರೋದು. ತಾವು ಹೇಳಿದಾಗೆ ಈ ಜಾತಿ ಮಾನದಂಡ ಯಾವತ್ತೂ ಇರಬಾರ್ದು. ಈಗ ಎಲ್ಲ ಪತ್ರಕರ್ತರು ಕೂಡ ನನ್ನನ್ನು ಕೂಡ ಇಷ್ಟು ಬಾರಿ ಗೆಲ್ಲಿಸಿದ್ದಾರೆ ಅಂದರೆ ನನ್ನ ಯಾವುದೇ ಜಾತಿ ಇಟ್ಟು ಗೆಲ್ಲಿಸಿಲ್ಲ. ಪುರುಷೋತ್ತಮ ಒಬ್ಬ ಕೆಲಸಗಾರ ಮಾಡ್ತಾರೆ ಅನ್ನೋ ಧೈರ್ಯದಲ್ಲಿ ನಾನು ಗೆಲ್ಲಿಸಿದ್ದಾರೆ. ಮುಂದಿನಿಂದಲೂ ಕೂಡ ನಾವು ಜಾತ್ಯತೀತವಾಗಿ ಎಲ್ಲರನ್ನೂ ಒಳಗೂಡಿದಂಥ ಒಂದು ಪತ್ರಕರ್ತರ ಸಂಘ ಆಗಬೇಕು.
ಇಲ್ಲ ಇಲ್ಲ, ಪುರುಷೋತ್ತಮ ಒಬ್ಬ ಗೋವು ಇದ್ದಂಗೆ ಅಂತ, ಮುಂದೆ ಬಂದ್ರೆ ಆಯಲ್ಲ, ಹಿಂದೆ ಬಂದ್ರೆ ಒದೆಯಲ್ಲ ಅಂತ.
ಇಲ್ಲ ಇಲ್ಲ, ಆ ಥರ ಅಲ್ಲ. ಅದು ನಾವು ಏನು ಒಳ್ಳೆಯತನ ಇದ್ದರೆ ಬೆಂಬಲಿಸ್ತೀವಿ, ಕೆಟ್ಟತನ ಇದ್ದರೆ ದೂರ ಇರ್ತೀವಿ. ಆ ಒಳ್ಳೆಯವ್ರಿಗೆ ನಾವು ಸಹಕಾರ ಮಾಡಲೇಬೇಕಾಗ್ತದೆ. ಹಂಗನ್ಬಿಟ್ಟು ನಾವು ಗೋ ಇದ್ದಾಗೆ ಅದೆಲ್ಲ ಅಲ್ಲ. ಅದು ಸ್ಟ್ರಾಂಗ್ ಆದಾಗ ಸ್ಟ್ರಾಂಗು ಆಗಬೇಕಾದ ಸಂದರ್ಭ ಬಂದಾಗ ಎಲ್ಲ ಟೈಮು ಸ್ಟ್ರಾಂಗ್ ಆಗಿರೋಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲನೂ ಒಂದು ತೆಕ್ಕೆಲಿ ತೊಗೊಂಡೋಗ್ಬೇಕಾದ್ರೆ ಆ ಒಂದು ಮಾನದಂಡನ ಅನುಸರಿಸಲೇಬೇಕಾಗ್ತದೆ.
ಕೊನೆಯದಾಗಿ ಹೇಳೋದಾದರೆ ನಿಮ್ಮ ಅಧಿಕಾರಾವಧಿ ನಿಮಗೆ ತೃಪ್ತಿ ತಂದಿದೆಯಾ?
ಖಂಡಿತ ತಂದಿದೆ. ನಂದು ಇನ್ನೊಂದು ಆಸೆ ಇತ್ತು, ಎಲ್ಲ ಪತ್ರಕರ್ತರಿಗೆ ನಿವೇಶನ ಕೊಡಬೇಕು ಅಂತ. ಅದು ಕೂಡ ಇನ್ನೂ ನನಗೆ 6 ತಿಂಗಳ ಅವಕಾಶ ಇದೆ, ಪ್ರಯತ್ನ ಮಾಡ್ತಾಯಿದ್ದೀನಿ. ಈಗ ಏನು ಪತ್ರಕರ್ತರಿಗೆ ನಂದೊಂದು ಅದೇ ಒಂದು, ಯಾಕೆಂದರೆ ಅನೇಕ ಪತ್ರಕರ್ತರು ಇವತ್ತು ಕೂಡ ಸೂರಿಲ್ಲ. ಕೆಲವು ಪತ್ರಕರ್ತರು ಸೂರು ಮಾಡ್ಕೊಂಡಿದ್ದಾರೆ, ಆದರೂ ಸಾಲ ಸೋಲ ಮಾಡ್ಕೊಂಡು ಏನೋ ಮಾಡ್ಕೊಂಡಿದ್ದಾರೆ. ಆದರೂ ಒಂದು ನಿವೇಶನ ಅಂತ ಸಂಘದಿಂದ ಕೊಟ್ಟರೆ ಆ ಪತ್ರಕರ್ತರ ಕಷ್ಟ ಕಾಲದಲ್ಲಿ ಅವರಿಗೆ ನೆರವಿಗೆ ಬರುತ್ತೆ.
ಅಲ್ಲ ಅಧ್ಯಕ್ಷರೇ, ಪತ್ರಕರ್ತ ಅಂದರೆ ಅತಂತ್ರ ಬದುಕನ್ನು ಮ್ಯಾನೇಜ್ ಮಾಡುವಂಥವನು.
ಅದಕ್ಕೆ ಕಡೆ
ಅವನಿಗೆ ಯಾವುದು ಭದ್ರತೆ ಇರಲ್ಲ ಬದುಕಿಗೆ. ಆಮೇಲೆ ಹೋದಂಥ ಕಡೆ ಅವನಿಗೆ ಮೂಲಭೂತ ಸೌಕರ್ಯಗಳಿರಲ್ಲ, ಸಂಸ್ಥೆಗಳು ಕೂಡ ಅವನನ್ನು ಚೆನ್ನಾಗಿ ನಡೆಸ್ಕೊಳ್ಳಲ್ಲ ಅನೇಕ ಸಂಸ್ಥೆಗಳಲ್ಲಿ. ಒಂದು ರೀತಿ ಅವನ ಬದುಕೇ ಅತಂತ್ರ. ಅಂಥ ಅತಂತ್ರ ಬದುಕಿಗೆ ಒಂದು ಭದ್ರತೆಯನ್ನು ಒದಗಿಸುವಂಥ ಕೆಲಸಗಳು ಸಂಘದಿಂದ ಆಗಬೇಕು. ಅದಕ್ಕೆ ಸಂಘ ಅನ್ನೋದು.
ಖಂಡಿತ ಅದನ್ನೇ ನಾನು ಮಾಡಬೇಕು ಅಂತ ಹೊರಟಿರುವಂಥದ್ದು. ಈಗಾಗಲೇ ಜಾಗಗಳ ಒಂದು 2-3 ಕಡೆ ಜಾಗ ನೋಡಿದ್ದೀವಿ. ಅದನ್ನು ಶೀಘ್ರವಾಗಿ ನಮ್ಮ ಪತ್ರಕರ್ತರ ಕಡಿಮೆ ದರದಲ್ಲಿ ಹಣವನ್ನು ಪಡೆದು, ಯಾಕೆಂದರೆ ಸರ್ಕಾರದಲ್ಲಿ ಉಚಿತವಾಗಿ ನಮಗೆ ಸಿಗೋದು ತುಂಬ ಕಷ್ಟ ಇದೆ. ನಾನು ಭಾಳ ಟ್ರೈ ಮಾಡಿದೆ, ಅದಾಗಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ಈಗ ನಾವು ಏನು ಕೆಲವೇ ಯಾರಿಗೆ ಆಸಕ್ತಿ ಇದೆ ಆ ಪತ್ರಕರ್ತನೆಲ್ಲ ಸೇರಿಸ್ಕೊಂಡು ಒಂದು ಲೇಔಟ್ ಮಾಡಿ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀವಿ.
ಅಂದರೆ ನಿಮ್ಮ ಉದ್ದೇಶ ಒಳ್ಳೇದು ಮಾಡ್ಲಿಕ್ಕೆ ಏನೇ ಸವಾಲು ಬಂದರೂ ನೀವು ಇಂಜರಿ ಅಂತ ಮಾತಿಲ್ಲ ಅಂತ.
ಖಂಡಿತ ಇಲ್ಲ ಆ ಥರ. ಈಗ ನೀವು ನಾನು ಸಭೆಯೊಳಗೆ ಹೇಳಿದೆ, ನಮ್ಮ ಸಮ್ಮೇಳನನೇ ನಿಲ್ಲಿಸಬೇಕು, ಸಮ್ಮೇಳನಕ್ಕೆ ತೊಂದರೆ ಕೊಡಬೇಕು ಅಂತ ಅನೇಕರು ತೆರೆಯಲ್ಲಿ ತೆರೆ ಮರೆಯಲ್ಲಿ ಎಲ್ಲದರಲ್ಲಿ ವರ್ಕ್ ಮಾಡಿದ್ರು, ಅದು ನಿಮಗೂ ಗೊತ್ತಿದೆ. ಆದರೆ ನಾನು ಸಭೆಯೊಳಗೆ CM ಎದುರಿಗೆ ಹೇಳಿದೆ, ಯಾರು ಏನೇ ಮಾಡಿದ್ರು ಸಮ್ಮೇಳನ ನಡೆಸಿದ್ದೀನಿ, ಅದು ನಾನು ಚಾಲೆಂಜಿಂಗ್ ಅಂತ ಹೇಳಿದ್ದೀನಿ. ಇದು ಕೂಡ ಅಷ್ಟೇ, ನನಗೆ ಇನ್ನೂ 6 ತಿಂಗಳು ಟೈಮ್ ಇದೆ, ಪತ್ರಕರ್ತರ ನಿವೇಶನ ಕೊಡಬೇಕು ನನ್ನ ಅಚಲತೆ ಇದೆ, ಅದಕ್ಕೆ ಪ್ರಯತ್ನ ಮಾಡ್ತೀನಿ, ಕೊನೆಯವರೆಗೂ ಪ್ರಯತ್ನ ಮಾಡ್ತೀನಿ.
ಹೆಲ್ತ್ ಇಶ್ಯೂಸ್ ಇದ್ದಾಗ ಅದು ಮೆಡಿಕಲ್ ಸಂಬಂಧಪಟ್ಟಾಗ ಅದು ಒಂಚೂರು ಆಗಬೇಕಾಗಿದೆ.
ಇಲ್ಲ, ಅದು ಖಂಡಿತ. ಈಗ ನಾವು ಮಹಾನಗರ ಪಾಲಿಕೆಯಿಂದ ನಮ್ಮ ತುಮಕೂರು ನಗರದವರಿಗೆ ಒಂದು 5 ಲಕ್ಷವರೆಗೂ ನಾವು ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿದ್ದೇವೆ. ಇನ್ನೂ ಕೆಲವರಿಗೆಲ್ಲ ಆಗಬೇಕಾಗಿದೆ. ಇದನ್ನು ಇಡೀ ತಾಲೂಕು ಎಲ್ಲ ತಾಲೂಕುಗಳಲ್ಲಿ ಮಾಡಿದ್ದೇವೆ. ಇದು ತಿಪಟೂರಲ್ಲಿ ಕೂಡ ಅದನ್ನು ಪ್ರಯತ್ನ ಆಗಿದೆ, ಅಲ್ಲೂ ಮಾತಾಡಿದ್ದೀನಿ, ಶಿರಾದಲ್ಲಿ ಮಾತಾಡಿದ್ದೀನಿ, ಕುಣಿಗಲಲ್ಲಿ ಆಗಿದೆ. ಈ ಥರದ್ದು ನಮ್ಮ ಪತ್ರಕರ್ತರಿಗೆ ಏನೆಲ್ಲ ಸೌಲಭ್ಯ ಆಗಬೇಕು ಅದನ್ನು ಕೂಡ ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನನ್ನ ಅಧಿಕಾರಿ ಇರೋರು ಕೂಡ ಮಾಡ್ತೀನಿ.
ಕೊನೆಯದಾಗಿ ಹೇಳೋದಾದರೆ ಈ ಸಮ್ಮೇಳನದಲ್ಲಿ ವಿಚಾರವಾಗಿ ಎದ್ದಿರುವಂಥ ಮಾತುಗಳಿಗೆ, ಊಹಾಪೋಹಗಳಿಗೆ ನೀವೇನು ಸ್ಪಷ್ಟನೆ ಕೊಡ್ತೀರಿ?
ಖಂಡಿತ ಪತ್ರಕರ್ತರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡೋದೇ ಅಂದರೆ, ಏನು ಊಹಾಪೋಹಗಳಿದೆ, ನಮ್ಮ ಸದಸ್ಯರು 360 ಜನ ಸದಸ್ಯರು ಯಾರೂ ಕೂಡ ಊಹಾಪೋಹದಲ್ಲಿ ಇಲ್ಲ. ಏಕೆಂದರೆ ಅವ್ರಿಗೆಲ್ಲರಿಗೂ ಕೂಡ ನನ್ನ ಕೆಲಸ, ನಾವು ಮಾಡಿರ್ತಕ್ಕಂಥ ನಮ್ಮ ಪದಾಧಿಕಾರಿಗಳು, ನಿರ್ದೇಶಕರು ಮಾಡಿರೋ ಕೆಲಸ ತೃಪ್ತಿಯಾಗಿದೆ. ಇದು ಕರೆಕ್ಟಾಗಿ ಲೆಕ್ಕಪತ್ರ ಕೊಡ್ತಾರೆ ಅಂತ ಅವರಲ್ಲಿ ಇದೆ. ಯಾರೋ 3-4 ಜನ ಅದಕ್ಕೆ ಏನೋ ಮಾತಾಡ್ತಾರೆ ಅಂತ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ನಾವು ಏನಿದೆ ಸರ್ವಸಭೆ ಸಭೆ ಕರಿತೀವಿ, ಆ ಸರ್ವಸಭೆ ಕರೆದು ಎಲ್ಲ ಲೆಕ್ಕಪತ್ರವನ್ನು ಪಿನ್ ಟು ಪಿನ್ ಲೆಕ್ಕ ಕೊಡ್ತೇವೆ. ಮತ್ತು ನಮ್ಗೆ ಯಾರು ಹಣಕಾಸು ಕೊಟ್ಟಿದ್ದಾರೆ ಅವ್ರಿಗೆಲ್ಲರೂ ಕೂಡ ಲೆಕ್ಕ ಕೊಟ್ಬಿಟ್ಟಿದ್ದೀವಿ ಆಲ್ರೆಡಿ. ಯಾಕೆಂದರೆ ಅವರಿಗೆ ನಾವು ಮುಖ್ಯವಾಗಿ ನಮ್ಗೆ ಯಾರು ಏಪ್ರಿಲ್ ಕೊಡ್ತೀವಿ.
ಇದೆಷ್ಟು ತಿಂಗಳಲ್ಲಿ ಆಗ್ಬೋದು ಅಧ್ಯಕ್ಷರೇ ನಿರೀಕ್ಷೆ?
ಯಾಕೆಂದರೆ ಸ್ಮರಣ ಸಂಚಿಕೆ ರೆಡಿ ಆಗ್ತಾದೆ, ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿಸ್ಬೇಕು, ನಮ್ಮ ಪತ್ರಕರ್ತರಿಗೆ, ನಮ್ಮ ಜಿಲ್ಲೆ ಪತ್ರಕರ್ತರಿಗೆ ಒಂದು ಗಿಫ್ಟ್ ಕೊಡಿಸ್ಬೇಕು, ಇದೆಲ್ಲದೂ ಕೂಡ ಇದೆ. ಅದನ್ನೆಲ್ಲ ಒಟ್ಟಿಗೆ ಮಾಡಿ ಕಾರ್ಯಕ್ರಮ ಮಾಡಿ ಕೊಡ್ತೀವಿ ಜಯಣ್ಣವರೇ. ಯಾವುದೇ ರೀತಿಯಾದಂಥ ಯಾವ ಲೋಪನೂ ಇಲ್ಲ, ಏನೂ ಇಲ್ಲ, ಎಲ್ಲ ಕರೆಕ್ಟ್ ಇದೆ. ಮತ್ತು ಇನ್ನೂ ನಮಗೆ ಕೆಲವರೆಲ್ಲ ಹಣ ಸಹಾಯ ಮಾಡಬೇಕಾಗಿದೆ. ಈಗ ಮಾನ್ಯ ರಾಜಣ್ಣವರು ನಮಗೆ ಸಹಾಯ ಮಾಡಬೇಕು, ಅವರು ಕೂಡ ಸಮ್ಮೇಳನಕ್ಕೆ ಭಾಳ ಸಹಕಾರ ಮಾಡಿದ್ದಾರೆ, ಅವ್ರನ್ನೂ ಕೂಡ ನಾವು ಭೇಟಿ ಮಾಡಬೇಕಾಗಿದೆ. ಮತ್ತು ಇನ್ನೂ ನಮಗೆ ಸ್ಥಳೀಯ ನಮ್ಮ ಗ್ರಾಮಾಂತರ ಶಾಸಕರು ಕೂಡ ನಮಗೆ ಸಹಾಯ ಮಾಡಬೇಕಾಗುತ್ತೆ. ಈ ಥರದ್ದೆಲ್ಲ ಇನ್ನೂ ಕೆಲವರೆಲ್ಲ ನಮಗೆ ಸಹಾಯ ಮಾಡಬೇಕು. ಅವ್ರದ್ದೆಲ್ಲ ತೊಗೊಂಡು ಕೊಡೋ ಇನ್ನೂ ಕೆಲವು ನಾವು ಕೂಡ ಕೆಲವರಿಗೆಲ್ಲ ನಾವು ಸಣ್ಣ ಪುಟ್ಟ ಇನ್ನೂ ಕೆಲವು ಖರ್ಚಿದೆ, ಅದೆಲ್ಲ ಕ್ಲಿಯರ್ ಮಾಡಿ ಆಮೇಲೆ ಲೆಕ್ಕಪತ್ರವನ್ನು ಕೊಡ್ತಾರೆ.
ಅಧ್ಯಕ್ಷರೇ, ಕೊನೆಯದಾಗಿ ನೀವು ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನೀವು ಪತ್ರಕರ್ತರ ಶ್ರೇಯೋಭಿವೃದ್ಧಿಗೆ ಬಯಸ್ತಾ ಇದ್ರಿ ಅಂತ.
ಖಂಡಿತ ನನ್ನನ್ನು ಭಾಳ ಪ್ರೀತಿಪೂರ್ವಕವಾಗಿ ಎಲ್ಲರೂ ಕೂಡ ಅಧ್ಯಕ್ಷರು ಮಾಡಿದ್ದಾರೆ. ನನ್ನ ಪತ್ರಕರ್ತರ, ಯಾಕೆ ನಾನೊಬ್ಬ ಗ್ರಾಮಾಂತರದಿಂದ ಬಂದಿರೋ ಪತ್ರಕರ್ತ, ಮನೆ ಮನೆಗೆ ಪತ್ರಿಕೆ ಹಾಕಿ ಅಲ್ಲಿಂದ ಕೂಡ ಪತ್ರಕರ್ತರ ಕಷ್ಟ ಏನು ಅಂತ ಗೊತ್ತಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಪತ್ರಕರ್ತರಿಗೆ ಆತ್ಮಸಾಕ್ಷಿಯಾಗಿ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಲೋಪ ಆಗದಾಗೆ ಎಲ್ಲ ಜಿಲ್ಲೆಯ ಪತ್ರಕರ್ತರ ಹಿತ ಕಾಯಲಿಕ್ಕೆ ಏನು ಮಾಡಬೇಕು ಅದನ್ನು ಸಂಘ ಮಾಡಿದೆ, ಮುಂದೆ ಮಾಡುತ್ತೆ. ಅದು ನನ್ನ ಅಚಲವಾದ ಗುರಿಯಾಗಿದೆ.
ಇದು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಚೀನಿ ಪುರುಷೋತ್ತಮ ಹೇಳ್ತಕ್ಕಂಥ ಮಾತು. ಈಗಾಗಲೇ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ನೀವೆಲ್ಲ ಪ್ರೇರಣೆ ಆಗಿದ್ರಿ, ಸಹಕಾರ ನೀಡಿದ್ರಿ. ಮುಂದೆ ಕೂಡ ಈಗ ಸಾರ್ವಜನಿಕರಿಂದ ಅಥವಾ ರಾಜಕಾರಣಿಗಳು ಇನ್ನಿತರ ಯಾರು ಕೂಡ ಈ ಒಂದು ಸಮ್ಮೇಳನಕ್ಕೆ ಸಹಕಾರ ಕೊಟ್ಟಿದ್ರು ಅದೆಲ್ಲ ಲೆಕ್ಕವನ್ನು ಚುಕ್ತ ಮಾಡುವಂಥ ನಿಟ್ಟಿನಲ್ಲಿ ನಾನು ಈಗಾಗಲೇ ತಯಾರಿ ಮಾಡ್ಕೊಂಡಿದ್ದೀನಿ. ಏಪ್ರಿಲ್ ಕೊನೆ ಹಂತದಲ್ಲಿ ಆ ಲೆಕ್ಕಾಚಾರವನ್ನು ನಮ್ಮ ಮುಂದೆ ಇಡ್ತಕ್ಕಂಥ ಪ್ರಯತ್ನಗಳು ಕೂಡ ಆಗುತ್ತೆ ಅಂತೇಳಿ ಅವರ ಒಂದು ಅವಧಿಯ ವಿಚಾರದಲ್ಲಿ ಅವ್ರಿಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇದ್ದಂತೆ ಕಾಣ್ತಾ ಇದೆ. ನನಗೆ ಆತ್ಮತೃಪ್ತಿ ಇದೆ. ನನ್ನನ್ನು ಒಬ್ಬ ಸಣ್ಣ ಸಮುದಾಯದ ವ್ಯಕ್ತಿಯನ್ನು ಇಲ್ಲಿವರೆಗೂ ಜನ ಕರೆತಂದಿದ್ದಾರೆ. ನನ್ನ ಒಳ್ಳೆಯ ಕೆಲಸಗಳು ನನ್ನನ್ನು ಈ ರೀತಿ ಕರ್ಕೊಂಡು ಬರುವಂಥ ಪ್ರಯತ್ನಗಳಾಗಿದೆ ಅನ್ನುವಂಥ ತೃಪ್ತಿಯನ್ನು ವ್ಯಕ್ತಪಡಿಸ್ತಿದ್ದಾರೆ. ನೋಡೋಣ, ಚೀನಿ ಪುರುಷೋತ್ತಮ್ ಅವರ ಮುಂದಿನ ಕಾರ್ಯಚಟುವಟಿಕೆಗಳು ಇನ್ನೂ 6 ತಿಂಗಳು ಎಕ್ಸ್ಟೆಂಡ್ ಆಗಿದೆ ಅವರ ಅಧಿಕಾರಾವಧಿ. ಹಾಗಾಗಿ 6 ತಿಂಗಳಲ್ಲಿ ಅವ್ರೇನು ಕನಸಿಟ್ಕೊಂಡು ನಮ್ಮ ಸಂಘಕ್ಕೆ ಒಳ್ಳೆಯದನ್ನು ಮಾಡುವಂಥ ಪ್ರಯತ್ನ ಮಾಡ್ತಾರೋ ನಾವು ಕೂಡ ಅವ್ರ ಜೊತೆಗೆ ಕೈ ಜೋಡಿಸುವಂಥ ಪ್ರಯತ್ನವನ್ನು ಮಾಡೋಣ ಅನ್ನೋ ಒಂದು ನಂಬಿಕೆಯೊಂದಿಗೆ ಜಯಣ್ಣ ಬೆಳಗೆರೆ, Belagere news, Tumakuru.